ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾನು ಆರಾಮದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಒಂದು ಹೇರ್ ಆಯಿಲಿಂಗ್ನ ತೋರ್ಸಾಕತ್ತೀನಿ. ಜಸ್ಟ್ ಸಿಂಪಲ್ ಆಗಿನೇ ತೋರಿಸ್ತೀನಿ. ಯಾವ ರೀತಿ ನನ್ನ ಲಾಂಗ್ ಹೇರ್ಸ್ನ ಆಯಿಲಿಂಗ್ ಮಾಡ್ಕೋತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಕೂದಲು ರಿಲೇಟೆಡ್ ಬಂದಾಗ ನಮ್ಮ ಒಂದು hair oiling most important part ಆಗುತ್ತೆ ಈ ಒಂದು hair oiling, ಓಕೆನಾ? ಸೊ ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪು ಹೇರ್ಗೆ ಪ್ಯಾಕ್ ಹಾಕೋದಾಗಿರ್ಬೋದು, ಹೇರ್ಸ್ಗೆ ಮೆಹಂದಿ ಹಾಕೋದಾಗಿರ್ಬೋದು, ಮತ್ತು ಶಾಂಪು ಹಾಕೋದಾಗಿರ್ಬೋದು ನೆಕ್ಸ್ಟ್ ಪಾರ್ಟ್. ಫಸ್ಟ್ ನಮಗೆ ಹೇರ್ಸ್ ಅಂದಾಗ ಆಯಿಲಿಂಗ್ ಭಾಳ ಅಂದರೆ ಭಾಳ ಕೇರ್ ಕೊಡಬೇಕಾಗುತ್ತೆ. ಹಾಗೆ ನಾನು ಕೂಡ ನನ್ನ ಒಂದು ಹೇರ್ ಆಯಿಲ್ ಮಾಡ್ಕುವಾಗ ನಾನು ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೋತೀನಿ, ಯಾವ ರೀತಿ ಮಾಡ್ಕೋತೀನಿ, ಆಯಿಲಿಂಗ್ ಮಾಡುವಾಗ ಏನೆಲ್ಲ ಮಸಾಜ್ ಮಾಡ್ಕೋತೀನಿ ನನ್ನ ಒಂದು ಹೇರ್ಸ್ ರೂಟ್ಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರ್ಸಾಕತ್ತೀನಿ. ಹಾಗೆ ನಾನು ಪ್ರತಿ ವಾರನೂ ಹೇರ್ ಆಯಿಲಿಂಗ್ ಮಾಡಿಕೊಳ್ಳೇಬೇಕು ಮತ್ತು ಮಾಡ್ಕೋತೀನಿ. ಪ್ರತಿ ವಾರನೂ ಮಾಡ್ಕೋಬೇಕು. ಕೆಲವೊಂದು ಸತಿ ಮಾಡ್ಕೊಳ್ಳಿಕ್ಕೆ ಆಗಲ್ಲ, ಸೊ ಸ್ಕಿಪ್ ಮಾಡಿಬಿಡ್ತೀವಿ. ಸೊ ಆ ಟೈಮಲ್ಲಿ ಸ್ಕಿಪ್ ಮಾಡಿದಾಗ ನಮ್ಮ ಒಂದು ಹೇರ್ಸ್ ಗ್ರೋತ್ ಅನ್ನೋದನ್ನು ಕಡಿಮೆ ಮಾಡ್ಕೋತೀವಿ. ಹಾಗಾಗಿ ದಯವಿಟ್ಟು ವೀಕಲ್ಲಿ ಒನ್ ಟೈಮ್ ಆಗಿರ್ಬೋದು ನೀವು ಹೇರ್ ಆಯಿಲಿಂಗ್ನ ಮಾಡಲೇಬೇಕು, ತಪ್ಪಿಸ್ಬಾರ್ದು. ನಾನು ಸಜೆಸ್ಟ್ ಮಾಡ್ತೀನಿ ವೀಕಲ್ಲಿ 2 ಟೈಮ್ ಮಾಡಬೇಕು. ಬಟ್ ನಮಗೆ ಆಗಂಗಿಲ್ಲ, ಸಮ್ ವರ್ಕ್ ಇರುತ್ತೆ. ಸೊ ಹೆಂಗೆ ಶೆಡ್ಯೂಲ್ ಇರುತ್ತಲ್ಲ, ಲೈಫ್ ಸ್ಟೈಲ್ ಕೆಲವೊಬ್ಬರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಇರ್ತಾವ. ಹೌಸ್ ವೈಫ್ ಆಗಿದ್ದರೆ ನೀವು ಆರಾಮ್ಸೆ ವೀಕಲ್ಲಿ 2 ಟೈಮ್ ಮಾಡ್ಕೋಬೋದು. ವರ್ಕ್ ವುಮೆನ್ ಆಗಿದ್ದರೆ ನೀವು ವೀಕಲ್ಲಿ 1 ಟೈಮೇ ಮಾಡ್ಕೋಬೇಕಾಗತ್ತೆ, ಆ್ಯಸ್ ಯೂಶ್ವಲ್ ಸಂಡೇ. ಹಾಗಾಗಿ ನಾನು ಕೂಡ ಸಂಡೇನ ನನ್ನ ಒಂದು ಹೇರ್ ಆಯಿಲಿಂಗ್ನ ನಾನು ಪ್ರಿಪೇರ್ ಮಾಡ್ಕೋತೀನಿ. ಸೊ ಅದನ್ನು ಫಾಲೋ ಮಾಡ್ತೀನಿ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ನಾನು ಹೇರ್ ಆಯಿಲಿಂಗ್ದಲ್ಲಿ ಯಾವ ಹೇರ್ ಆಯಿಲ್ ಅಪ್ಲೈ ಮಾಡ್ತಿದ್ದೀನಿ ಅಂತ ಅಂದರೆ, ಕೈಯಲ್ಲಿ ಇಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು, ಆಲ್ಮಂಡ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ ನಾನೇ. ವೀಕಲ್ಲಿ 1 ಟೈಮ್ ಹೇರ್ ಆಯಿಲ್ ಮಾಡೋದ್ರಿಂದ ಪ್ರತಿ ಒಂದು ಆಯಿಲನ್ನು ನಾನು ಹಚ್ಕೋತೀನಿ. ಅಂದರೆ ಒಂದು ಸತಿ ಕೊಕೊನಟ್ ಆಯಿಲನ್ನು ಹಚ್ಕೋತೀನಿ, ಇನ್ನೊಂದು ಸತಿ ಈ ಆಲ್ಮಂಡ್ ಆಯಿಲನ್ನು ಹಚ್ಕೋತೀನಿ, ಇನ್ನೊಂದು ಸತಿ ಆಮ್ಲ ಆಯಿಲನ್ನು ಹಚ್ಕೋತೀನಿ, ಇನ್ನೊಂದು ಸತಿ ಯಾವುದದು haircare ಎಲ್ಲ ರೀತಿ ಮಿಕ್ಸ್ ಆಗಿರುತ್ತಲ್ಲ, ಸಾರಿ, ಅಶ್ವಿನಿ ಹೇರ್ ಆಯಿಲ್ನ ಕೂಡ ಯೂಸ್ ಮಾಡ್ತೀನಿ. ಅಶ್ವಿನಿ ಹೇರ್ ಆಯಿಲ್ ಬಂದಾಗ ಸೊ ಹೇರ್ ಫಾಲಿಗೆ ಅದು ನನಗೆ ಸೂಟೇಬಲ್ ಆಗ್ತದೆ. ಸೊ ಅದಕ್ಕೋಸ್ಕರ ನೀವು ಕೂಡ ಯೂಸ್ ಮಾಡಿ. ಹೇರ್ ಫಾಲ್ ಜಾಸ್ತಿ ಆಗ್ತಿದ್ರೆ ಅಶ್ವಿನಿ ಹೇರ್ ಆಯಿಲ್ನ ನೀವು ಯೂಸ್ ಮಾಡಿ ಅಂತ ಹೇಳ್ತೀನಿ. ಸೊ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಕ್ಕಾಪಟ್ಟೆ ಯೂಸ್ ಆಗ್ತದೆ. ನನಗೆ ರೀಸೆಂಟ್ಲಿ ಹೇರ್ಸ್ ಭಾಳ ಹೇರ್ ಫಾಲ್ ಆಗ್ತಿದ್ವು, ಹೇರ್ಸ್ ಭಾಳ ಉದುರ್ತಿದ್ವು. ಆ ಟೈಮಲ್ಲಿ ನಾನು ಅದನ್ನು ಯೂಸ್ ಮಾಡಿದಾಗ ನನಗೆ ಭಾಳ ಒಂದು ರಿಸಲ್ಟ್ ಕೊಟ್ಟಿದೆ ಅಂತ ಹೇಳ್ತೀನಿ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ನಾನು ಆಮ್ಲಾನ ಯೂಸ್ ಮಾಡ್ಕೊಂಡು ನನ್ನ ಒಂದು ಹೇರ್ಸ್ಗೆ ಆಯಿಲ್ ಹಾಕ್ತೀನಿ. ಸೊ ನೋಡೋರಂತೆ ಬನ್ನಿ, ತಡ ಮಾಡೋದು ಬೇಡ. ಫಸ್ಟ್ ನಾನು ಈ ರೀತಿ ನಾನು ಹಾಕಿದ್ದೀನಿ. ಮನೆಯಲ್ಲಿದ್ದಾಗ ನಾನು ಜಾಸ್ತಿ ಇದೇ ರೀತಿ ಹಾಕ್ತಿರ್ತೀನಿ. ಅಂದರೆ ಯಾವುದು ಕೂಡ ನನ್ನ ಕೂದಲು ಸಿಕ್ಕಾಕ್ಬಾರ್ದು ಮತ್ತು ತೊಡಕಾಕ್ಬಾರ್ದು. ಸಿಕ್ಕಾಪಟ್ಟೆ ಏನದು ಕೆಳಗೆ ಕುಂತಾಗ ಸ್ವಲ್ಪ ನೆಲಕ್ಕೆಲ್ಲ ತಾಕತ್ತಲ್ಲ, ಸ್ವಲ್ಪ ನೆಲಕ್ಕೆ ತಾಕಬಾರ್ದು ಉದ್ದ ಕೂದಲು ಅಂಥೇಳಿ. ಸೊ ಇದೇ ರೀತಿ ನಾನು ಫಾಲೋ ಮಾಡ್ತಿರ್ತೀನಿ. ಲಾಂಗ್ ಹೇರ್ಸ್ ಇದ್ದವ್ರಿಗೆ ಅದು ಗೊತ್ತಿರ್ತದ ಅಂತ ಅನ್ಕೊತೀನಿ. ಸೊ ನೋಡ್ತಿರ್ಬೋದು. ಮೊದಲು ನಾನು ರೀಸೆಂಟ್ಲಿ ಕಟ್ ಮಾಡಿದ್ನಲ್ಲ, ಬಹಳ ಜಲ್ದಿ ಒಂದು 2 ಮಂತ್ ಒಳಗೆ ಒಂದು ಇಷ್ಟು ಗೇನಷ್ಟು ಉದ್ದು ಬಂದವ, ನೀವು ನಂಬೋಕ್ಕಾಗಲ್ಲ. ಸೊ ನಾನು ಮನೆಯಲ್ಲಿಯೇ ಒಂದು ಶಾಂಪೂನ ಪ್ರಿಪೇರ್ ಮಾಡ್ತೀನಿ, ಆಮೇಲೆ ಮನೆಯಲ್ಲಿಯೇ ಹೇರ್ ಆಯಿಲ್ಸ್ನ ನಾನು ಹಚ್ಕೊತೀನಿ. ಹೀಗಾಗಿ ನನ್ನ ಒಂದು ಹೇರ್ಸನ್ನು ನಾನೇ ಸೆಲ್ಫಾಗಿ ಉದ್ದ ಬೆಳೆಸ್ಕೊತೀನಿ, ಯಾವುದೇ ಒಂದು ಪ್ರಾಡಕ್ಟ್ ಇಲ್ಲದೇ, ಯಾವುದೇ ಒಂದು ಖರ್ಚು ಮಾಡ್ದೇನೆ, ಮನೆಯಲ್ಲಿ 1 ರೂಪಾಯಿ ಖರ್ಚಿಲ್ದೇನೆ ನಾನು ಈ ರೀತಿ ಹೇರ್ಸನ್ನು ಬೆಳೆಸ್ತೀನಿ, ಇಷ್ಟು ಉದ್ದ ಬೆಳೆಸ್ತೀನಿ. ನೋಡ್ತಿರ್ಬೋದು ಸಿಕ್ಕಾಪಟ್ಟೆ ದಟ್ಟು ಮತ್ತು ಶೈನಿಂಗ್. ನನ್ನ ಕೂದಲಿಗೆ ನಜರಾಗುತ್ತೆ, ಅಷ್ಟೊಂದು ಇಷ್ಟ ಆಗ್ತಾವೆ ನನಗೂ ಕೂಡ, ಮತ್ತು ಎಲ್ರಿಗೂ ಕೂಡ ಇಷ್ಟ ಆಗ್ತಾವೆ ನನ್ನ ಒಂದು ಹೇರ್ಸು. ಹಾಗೆ ನಿಮಗೂ ಕೂಡ ಇಷ್ಟ ಆಗ್ತೈತಿ ಅಂತಾನೆ ಈ ಒಂದು ವಿಡಿಯೋ ಮಾಡಿದ್ದು. ಓಕೆ, ನಾನೀಗ ಈ ಒಂದು ಆಯಿಲನ್ನು ನೀಟಾಗಿ ಫಸ್ಟ್ ಹಂಗೆ ಒಳಗೆ ಹಾಕ್ಕೊಂಡ್ಬಿಡ್ತೀನಿ. ಇದನ್ನು ನಾನು ಈ ರೀತಿ ಟ್ಯಾಪ್ ಮಾಡ್ತೀನಿ. ಅಂದರೆ ಈ ಬಾಟಲ್ನ ಸುರ್ಕೊಂಡ್ರೆ ಎಷ್ಟು ಬರ್ತೈತೆ ಅಂತ ಗೊತ್ತಾಗಂಗಿಲ್ಲ, ಅದ್ರ ಸಲುವಾಗಿ. ಕೆಲವೊಂದು ಸತಿ ಕೆಲವೊಂದು ಮೆಥಡ್ನ ನಾನು ಫಾಲೋ ಮಾಡ್ತೀನಿ, ಯಾಕಂದ್ರೆ ಉದ್ದ ಕೂದಲಲ್ಲ, ಸೊ ನನಗೆ ಹೆಂಗೆ ಕಂಫರ್ಟಬಲ್ ಐತ್ಲ, ಸೊ ಹಂಗೆ ನಾನು ಯೂಸ್ ಮಾಡೋದು. ಸಣ್ಣ ಕೂದಲಿದ್ರಂತೂ ಸಿಕ್ಕಾಪಟ್ಟೆ ಈಸಿ ಅನ್ಸುತ್ತೆ ಆಯಿಲಿಂಗ್ ಮಾಡೋಕೆ. ಬಟ್ ದೊಡ್ಡ ಕೂದಲಂದರೆ ಹಿಂಗೆ ಬಿಡಿಸಿ ಬಿಡಿಸಿ ಆಯಿಲಿಂಗ್ನ ಹಚ್ಚಬೇಕು. ಆಮೇಲೆ ಹೇರ್ ಆಯಿಲಿಂಗ್ ಮಾಡುವಾಗ ಸಿಕ್ಕಾಪಟ್ಟೆ ತೊಡಕಾಗ್ತಾವ, ತೊಡಕು ಬಿಡಿಸ್ಕೋಬೇಕಾಗ್ತೈತಿ, ಗೊತ್ತಲ್ಲ. ಉದ್ದ ಕೂದಲಿದ್ದವ್ರಿಗೆ ಅದು ಅನುಭವ ಬಹಳ ಆಗ್ತೈತಿ ಎಲ್ಲರಿಗೂ. ಸ್ವಲ್ಪ ಕೂದಲಿದ್ದವ್ರಿಗೂ ಆಗ್ತದ, ಬಟ್ ನಮ್ಮಷ್ಟು ಹೆವಿ ಪ್ರಾಬ್ಲಮ್ ಅಂತೂ ಆಗಂಗಿಲ್ಲ. ಈಗ ನೋಡ್ರಿ, ಈ ರೀತಿ <laughs> ಆಲ್ಮೋಸ್ಟ್ ಎಲ್ಲ ಆಯಿಲಿಂಗ್ ಮಾಡಿಕೊಂಡೆ. ಸಿಕ್ಕಾಪಟ್ಟೆ ಹತ್ತೈತಿ ಅನ್ಸಾಕತ್ತೈತಿ, ಇದೇ ನನಗೆ ಹೆವಿ ಆಯಿಲಿಂಗ್ ಅಂತ ಅನ್ಸುತ್ತೆ.
ನಾನು ಮೇನ್ ರೂಟ್ಸಿಗೆ ಹಚ್ಕೊತೀನಿ. ಹಚ್ಕೊಂಡ್ರೆ ಮುಗೀತು. ಪ್ರಾಪರಾಗಿ ಎಲ್ಲ ಕಡೆ ಇವನ್ ಆಗಿ ಅದನ್ನು ಆಯಿಲ್ ಸ್ಪ್ರೆಡ್ ಆಗಿರಬೇಕು, ಆ ರೀತಿ ನಾನು ಹಚ್ಕೊತೀನಿ. ಎಷ್ಟೇ ಉದ್ದು ಕೂದಲ ಇದ್ರೂ ಡೀಪ್ಲಿ hair oiling ಮಾಡಿದಾಗ ಮಾತ್ರ ನಮ್ಮ ಒಂದು ಕೂದಲು ಐತ್ಲ ಗ್ರೋತ್ ಆಗ್ತದ. ಹಿಂದೂ ಕೂಡ ಹಾಗೆ ಹಚ್ಕೊತೀನಿ ಈಗ. ಓಕೆ, ಇವಾಗ ನಾನು ಹಿಂದ್ಗಡೆನೂ ಹಚ್ಕೊಂಡೆ, ಮುಂದ್ಗಡೆನೂ ಹಚ್ಕೊಂಡೆ. ನೋಡ್ತಿರ್ಬೋದು ಇಲ್ಲೆಲ್ಲ ಆಯಿಲ್ ಆಯಿಲ್ ಆಗಿತ್ತಲ್ಲ ಫುಲ್. ಈಗ ನಾನು ಹೇರ್ಸ್ ಲೆಂತಿಗೆ ಏನೈತಲ್ಲ ಹಚ್ಕೋತೀನಿ. ಓಕೆ, ಇವಾಗ ಹೇರ್ಸ್ ಲೆಂತಿಗೆ ಹಚ್ಕೊಂಬಿಡೋಣ. ಈ ರೀತಿ ಪಾರ್ಟಿಷನ್ ಮಾಡಿದಾಗ ಮಾತ್ರ ನಮ್ಮ ಹೇರ್ಸ್ ಆಯಿಲಿಂಗ್ ಮಾಡೋಕೆ ಭಾಳ ಕಂಫರ್ಟೇಬಲ್ ಆಗ್ತೈತಿ. ಆಗಲೇ ಏನು ತೊಗೊಂಡಿದ್ನಲ್ಲ ಆ ರೀತಿ ಅಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅನಿಸುತ್ತೆ. ಸೊ ಈ ರೀತಿ ಆಯಿಲಿಂಗ್ನ ಲೆಂತಿಗೆಲ್ಲ ಹಚ್ಕೊಳ್ಳೋದು. Weekly 2 time hair oiling ಮಾಡಲೇಬೇಕು ಡೆಫಿನೆಟಾಗಿ. ಮತ್ತು ಮನೆಯಲ್ಲೇ ಆಯಿಲ್ಗಳನ್ನು ಪ್ರಿಪೇರ್ ಮಾಡಿ ಹಚ್ಕೋರಿ, ಡೆಫಿನೆಟಾಗಿ ನಿಮ್ಗೆ ಕೂದಲ ಉದ್ದು ಬರ್ತಾವೆ. ನಾನು ರೀಸೆಂಟ್ಲಿ ಏನು ಕಟ್ ಮಾಡಿಸಿದ್ನಲ್ಲ, 2 ತಿಂಗಳಲ್ಲೇ, ನೀವು ನಂಬೋಕ್ಕಾಗಲ್ಲ, 2 ತಿಂಗಳಲ್ಲೇ ನನಗೆ ಇಷ್ಟು ಕೂದಲ ಬಂದವ. ನನಗೆ ಇಷ್ಟು ಕಟ್ ಮಾಡಿದ್ದೆ, ಓಕೆನಾ, ಇಷ್ಟು ಕಟ್ ಮಾಡಿದ್ದೆ. ಸೊ ಇಷ್ಟಿದ್ವು. ಸೊ ಇಷ್ಟು ಪೂರ್ತಿ ಲೆಂತ್ ಕೂದಲ ಬಂದವ. ಖುಷಿ ಆಗುತ್ತಲ್ಲ. ಸೊ ನಾವು ಒಂದು ಮೇಂಟೈನ್ ಮಾಡಿದಂಗೆ ನಮಗೊಂದು ಏನೋ ಅದು ಕೂದಲ ಉದ್ದ ಬಂದರೆ ಎಷ್ಟು ಖುಷಿ ಆಗುತ್ತೆ. ಹಾಗೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಎಷ್ಟೇ ಬ್ಯುಸಿ ಇರಲಿ, ದಯವಿಟ್ಟು ಹೇರ್ ಕೇರ್ನ ಮಾಡ್ಕೋರಿ, ಸ್ಕಿನ್ ಕೇರ್ನ ಮಾಡ್ಕೋರಿ ಅಂತ ಹೇಳ್ತೀನಿ. ಯಾಕಂತಂದರೆ ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಳಿಗೆ ಆಗಲಿ ಬ್ಯೂಟಿ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಯಾಕಂದ್ರೆ ನಮ್ಮ ಒಂದು ಅಂದರೆ ಮನಸ್ಸು ಪರಿಸ್ಥಿತಿಯನ್ನು ಬ್ಯಾಲೆನ್ಸ್ ಮಾಡ್ತೈತಿ, ಖುಷಿಯಾಗಿಡೋಕೆ ಹೆಲ್ಪ್ ಮಾಡ್ತೈತಿ. ನಮ್ಮ ಒಂದು ಬ್ಯೂಟಿ ಮೋಟಿವೇಶನ್ ಫೀಲ್ ಆಗ್ತದೆ, ಒಂದು ಪಾಸಿಟಿವ್ನೆಸ್ ಅನ್ನೋದು ಬಹಳ ಕೊಡ್ತೈತಿ. ಒಂದು ನಾವು ಚಂದಿದ್ದರೆ, ನಾವು ನಕ್ಕೊತ ಇದ್ದರೆ, ಎಷ್ಟೇ ರೋಗ ಇರಲಿ, ಎಷ್ಟೇ ಆರಾಮ್ ತಪ್ಪಲಿ, ನಮಗೊಂದು ಹ್ಯಾಪಿ ಫೀಲ್ ಆಗ್ತೈತಿ. ನಾವು ನಮ್ಮ ಒಂದು ಬ್ಯೂಟಿನ ನಾವು ಕನ್ನಡಿ ಮುಂದೆ ನಿಂತು ನೋಡಿದಾಗ ನಮ್ಮ ಒಂದು ಸ್ಮೈಲ್ ಇದೆಯಲ್ಲ, ಅದೇ ಒಂದು ನಮ್ಮ ಒಂದು ಹೆಲ್ತಿ ಲೈಫ್ಗೆ ಕಾರಣ ಆಗ್ತೈತಿ. ಅದ್ರ ಸಲುವಾಗಿ hair care, skin care, so ಹ್ಯಾಪಿಯಾಗಿರಬೇಕು, ಒಳ್ಳೆ ಒಳ್ಳೆ ಆಹಾರ ತಿನ್ನಬೇಕು. ಸೊ ಹಾಗೆ ನಿದ್ದೆ ಕೂಡ 8 ತಾಸು ನಿದ್ದೆ ಮಾಡಬೇಕು. ಓಕೆ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನನ್ನ ಒಂದು ಹೇರ್ ಆಯಿಲ್ನ ಲೈಟಾಗಿ ಮುಗಿಸ್ಕೊಂಬಿಟ್ಟೆ. ಭಾಳ ಡೀಪ್ ನಾನು ಹಚ್ಚಲ್ಲ, ಯಾಕಂತಂದರೆ ಡೀಪಾಗಿ ಹೇರ್ ಆಯಿಲಿಂಗ್ ಮಾಡಿದಾಗ ನನ್ನ ಕೂದಲೊಳಗಿಂದ ಎಣ್ಣೆನೇ ಹೋಗಂಗಿಲ್ಲ. ಒಂದು 3 ಸತಿ ವಾಶ್ ಮಾಡಬೇಕು, ಆ ಟೈಮಲ್ಲಿ ಹೋಗ್ತದೆ. ಒಂದೇ ವಾಶಲ್ಲಿ ನಾನೊಂದು ಹೇರ್ ಆಯಿಲ್ ಹೋಗೋದೇ ಇಲ್ಲ. ಓಕೆ, ಈಗ ನಾನು ಇದನ್ನು ಬಣ್ಣ ಹಾಕಿಬಿಡ್ತೀನಿ. ಒಂದು 10 ನಿಮಿಷ ಬಿಟ್ಟು ನಾನು ಈಗ hair oil apply ಆದಮೇಲೆ ಒಂದು 30 ನಿಮಿಷ ಬಿಟ್ಟು ನಾನು ವಾಶ್ ಮಾಡ್ಕೋಬೇಕು. ಇವತ್ತು ಸಂಡೇ, ಸೊ ಹಾಗಾಗಿ ನಾನು ಹೇರ್ ವಾಶ್ ಮಾಡಲೇಬೇಕಾಗ್ತೈತಿ ಎನಿ ಟೈಮ್. ಇಷ್ಟೇ ಸಾಕು, ಭಾಳ ನಾನು ಜೋರಾಗಿ ಜಗ್ಗಾಡಲ್ಲ ಕೂದಲಿಗೆ. ಸೊ ಸಿಂಪಲ್ಲಾಗಿ ಇಷ್ಟು ಕುಂಡ್ರಿಸ್ತೀನಿ ಈಗ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು hair oiling ಹಿಂಗಿತ್ತು. ಜಾಸ್ತಿ ನಾನು ಮಸಾಜ್ ಮಾಡಲಿಲ್ಲ, ಯಾಕಂದರೆ ಕಸಿ ಬಿಸಿ ಅಂತ ಅನಿಸುತ್ತೆ. ನೀವು ಬೇಕಿದ್ದರೆ ಈ ರೀತಿಯೇ ಸ್ಲೋ ಆಗಿ ಮಸಾಜ್ ಮಾಡ್ಕೋಬೇಕು. ನಾನು ಸ್ಲೋ ಆಗಿಯೇ ಮಸಾಜ್ ತೊಗೊಂಡೆ. ಅಂದರೆ ಈ ರೀತಿ ಮತ್ತು ಈ ರೀತಿ ಮತ್ತು ಈ ಕೂದಲನ್ನು ಈ ರೀತಿ ಹಿಂಗೆ ಮಾಡಿ ಇಷ್ಟೇ ಸ್ವಲ್ಪ ಎಳಿಬೇಕು, ಆ ರೀತಿ ಮಾಡಿಕೊಂಡೆ. ಸೊ ನಿಮ್ಗೆ ಅದು ಸುಮ್ಮನೆ ಲಾಂಗ್ ಆಗುತ್ತೆ ವಿಡಿಯೋ ಅಂತ ನಾನು ಸ್ಕಿಪ್ ಮಾಡಿಕೊಂಡೆ. I hope ಇವತ್ತಿನ ಒಂದು ನನ್ನ ಒಂದು hair oiling ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thank you for watching. ಮತ್ತು ನೆಕ್ಸ್ಟ್ ಒಳ್ಳೆ ಟಿಪ್ಸೊಂದಿಗೆ ಬರ್ತೀನಿ.
ಈವ್ನಿಂಗ್ ಟೈಮಲ್ಲಿ ಹೇರ್ ವಾಶ್ ಮಾಡಿಕೊಂಡು, ಸೊ ಈವ್ನಿಂಗ್ ಟೈಮಲ್ಲಿ ಇನ್ನೇನು ಹೊರಗಡೆ ಹೋಗಿ ಸ್ವಲ್ಪ ಶಾಪಿಂಗ್ ಇತ್ತು, ಆವಾಗ ಹೋಗಿದ್ದೆ. ಒಂದು ಪಿಕ್ ಇರಲಿ ಅಂಥೇಳಿ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿಕೊಂಡೆ, ಹೇರ್ ವಾಶ್ ಮಾಡಿದ್ದೆ. ಬಟ್ ಹೇರ್ಸಲ್ಲಿ ನಾನು ಆಯಿಲೇ ಹೋಗಿಲ್ಲ. ನಿಮ್ಗೆ ಹೇಳಿದ್ನಲ್ಲ, ನನ್ನ ಹೇರ್ಸ್ ದಟ್ಟ ಇರೋದ್ರಿಂದ ಆಯಿಲ್ ರಿಮೂವ್ ಆಗೋಂಗಿಲ್ಲ, ಬೇಗ ಅಷ್ಟು ಬೇಗ ಆಗೋದಿಲ್ಲ.